ಲೇ ತಡೀಲಿ, ಹೊಸ ಅಂಗಡಿ ಕೊಟ್ಬತ್ತೀನಿ.
ಕೂತ್ಕೊಳ್ಳಿ ಒಂದ್ ಗಳಿಗೆ ಇಲ್ಲಿ.
ಯಾಕ್ಲೇ?
ಅಲ್ಲ, ಏನ್ ಅಂಗಡಿ ತಾವ ಏನ್ ಮಾಡ್ಬಿಟ್ಟು ಬಂದಿದ್ಯಾ ನೀನು? ಅದು ಯಾಕಂಗ ಅಂಗಡಿ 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 ಅಂದಿಯೇ? ಅವನು ಉದ್ದಾರ ಮಾಡಕ್ಕೆ, ಅವನು ಉದ್ದಾರ ಮಾಡಕ್ ನಿಂತಿದ್ಯಾ ನೀನು? ಸುಮ್ ಕೂತ್ಕೊಳ್ಳಿ ಒಂಚೂರ.
ಓ, ಇವಳು ದೊಳೆ ಸರಿ ಆಯ್ತು ಕಂದ್ಬಿಡು, ಯಾಕ್ಲೇ?
ಏನಿಲ್ಲ, ಸುಮ್ ಕೂತ್ಕೊಳ್ಳಿ ನೀವು. ಬರ್ಲಿ ಅವನ ಮಾದೇವ ಮನೇಲಿ ಅವನೆಲ್ಲ. ಅದಕ್ಕೆ ಗೋವಿಂದನ್ ಫೋನ್ ಮಾಡಿದ್ದೆ, ಬಾಲ ಇಲ್ಲಿ ಅಂದ್ಬಿಟ್ಟು. ಬರ್ಲಿ ತಡೀಲಿ.
ಯಾಕೆ?
ಯಾಕೆಂದ್ರೆ ಒತ್ಕೊಳ್ಳಿ ಬಿಡು ಜವಾಬ್ದಾರಿಯ. ಇವನು ಇವತ್ತು ಇಷ್ಟೊಂದು ಮಾತಾಡ್ದನು, ನಾಳೆ ದಿವಸ ಇನ್ನೊಂದು ಮಾತಾಡ್ತಾನೆ. ಅವ ಇದ್ರ ಮಾಡೋದ್ ಮಾಡ್ಬಿಟ್ಟು ಹಣೆ ಬಂದಿದ್ದದ. 5,000 ರೂಪಾಯಿ ಸಹಿಸಿದ್ರೆ ಇಸ್ಕೊಂಡಂತೆ ATM 5,000ನೇ ಯಾಕ್ಲ ಓಲೆ ಪರವಾಗಿಲ್ಲ ಅಂತ ಒಂದು ಮಾತು ಬರೋದು ಅವ್ನ ಬಾಯ್ಲಿ. ಹಾ, ಅದಕ್ಕೆ ಮನೆ ಬಂಗವ ಹಂಚ್ಬಿಡ್ತೀನಿ ಇಬ್ರಿಗೂ. ಒಬ್ಬೊಬ್ರು ಇಷ್ಟಿಷ್ಟು ಇಷ್ಟಿಷ್ಟು ಮಾಡ್ಕೊಂಡು ಹೋಗ್ರಪ್ಪ ನೀವು ಅಂತವ. ಈಗ ಇವನೇ ಯಾಕೆ ಏನೋ ತಂದಿ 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 ಹಾಕಿದ್ರುವೆ ಇವತ್ತು ಅಷ್ಟು ಮಾಡೋನ್ಗೆ ಮಾತಾಡಿದ್ಮೇಲೆ ಇನ್ಯಾಕಪ್ಪ, ಇನ್ಯಾಕೆ ಯಾಕೆ ಬಾರ ಬರ್ಸೋದು? ಅವನು ಒತ್ಕೊಳ್ಳಿ, ಇಬ್ರು ಸಮವಾಗಿ ಮಾಡ್ಕೊ ಹೋರಿ.
ಈಗ ಅದ್ ಹೆಂಗೋ ಮಾಡ್ಕೊ ಹೋಯ್ತಾರ, ನಿನ್ಗೆ ಯಾಕೆ? ನಿನಗೆ ಬರೀ ಇಲ್ದವನ್ನೇ ಎಲ್ಲ ನಿನ್ ಕಿತಾಪತಿ ಉತ್ಪತ್ತಿ ಮಾಡೋದು.
ಕೂತ್ಕೊಳ್ಳಿ ತ್ಯಾಪ್ಕೆ, ನಿನ್ಗೆ ಏನು ಗೊತ್ತು?
ಸುಮ್ಮನಿರ್ಲೇ, ಸಣ್ಣ ದೊಡ್ಡದು ಮಾಡ್ಬೇಡ ನೀನು. ಹೆಂಗೋ ಅಣ್ಣ ತಮ್ಮದಿರು ಚೆನ್ನಾಗವ್ರೆ, ಅಲ್ಲಿ ಹೋಗಿ ಮಧ್ಯಕ್ಕೆ ಹುಳಿ ಹಿಂಡಕ್ಕೆ ಹೋಯ್ತಿಯಲ್ಲ ನೀನು. ಹೆಂಗೋ ಭಂಗ ಮಾಡ್ಕೊಂಡು ಹೆಂಗೋ ಅಚ್ಚುಕಟ್ಟಾಗಿ ಹೋಯ್ತಾವ್ರೆ, ಸುಮ್ಕಿರು ಓರಂತೆ ಹೆಂಗೋ.
ಏನ್ ಚೆನ್ನಾಗಿ ಹೋಯ್ತಿದಾರು? ಯಾವ ಚಂದ, ಯಾವ ಚಂದಪ್ಪ, ಯಾವ ಚಂದನೂ ಇಲ್ಲ ಗಿಂದನೂ ಇಲ್ಲ. ಸುಮ್ ಕೂತ್ಕೊ, ನಿನ್ಗೆ ಏನು ಗೊತ್ತು? ಇವೆಲ್ಲ ಅವತಾರಗಳನ್ನು ನೋಡ್ ನೋಡ್ ಸಾಕಾಗದೆ. ಬರೀ ಅವನೇ ಮಾಡಕ್ಕೆ ನಾನೇ ಬಂದಿದ್ದ ಅವನಿಗೆ. ಮುಗಸಿನಾಗೆ ಏನಂದ್ರು ಕೇಳ್ತಾನೆ, ಏನಂದ್ರು ಇದು ಮಾಡಿಸ್ಕೊತಾನೆ ಅಂದ್ಬಿಟ್ಟು ಅವನ ಮೇಕೆ ಬಾರ ವರ್ಷ ಅದೇನು ಸರಿ? ಈ ನನ್ನ ಮಗ ಇಷ್ಟೊಂದು ಸಣ್ಣದಾಗ್ಲಿಕ್ಕೆ ಹಾಕಿದ್ಮೇಲೆ ಅವನಿಗೂ ಬಾರ ಓಡಿಸ್ಬೇಕು. ಸುಮ್ ಕೂತ್ಕೋ, ನಿನ್ಗೇನು ಗೊತ್ತು?
ಏನು ಮಾಡ್ಬೇಕು ಅನ್ಕೊಂಡಿದ್ದಿ?
ಏನ್ ಅನ್ಕೊಂಡಿದ್ದಾನು? ಒಬ್ಬನಿಗೆ ದಿನಸಿ ಸಾಮಾನು ತರ್ಲಿ, ಇನ್ನೇನು ಮನೇಲಿ ಅಕ್ಕಿ ಅದೇ, ಸೀಟ್ ಅದೇ, ರಾಗಿ ಬೆಳೆದಿವಿ ಸರಿಯಾ? ಮನೆಗೆ ಏನು ಬೇಕು ತಿಂಗಳಿಗೆ ತಂದು ಕೊಟ್ಬಿಡೋದು ಹಬ್ಬ, ಸರಿಯಾ? ಇಲ್ಲ ಅವನಾರು ಒಪ್ಕೋದು, ಇವನಾರು ಒಪ್ಕೋಬೋದು. ಆಮೇಲೆ ಇನ್ನೊಬ್ಬ ಬಾಡೋ, ಈಗ ನಂಟ್ರನಾಲವ್ರು ಬರ್ತಾರೆ, ಬಾಡೋ ಬಳೆಯೋ ಒಡೆಯೋ ಒಬ್ಬಿಟ್ಟೋ ಇಲ್ಲ ತರಕಾರಿಯೋ ಮಾಂಸ ಮಡಿಯೋ, ಈಗ ಅದನ್ನು ಹಬ್ಬ ತರಬೇಕು. ಬರ್ತದೆ ಇಷ್ಟು ದಿವಸ. ಈಗ ಅವನೇ ಮನೆ ತಗೊಳ ಸಾಲ ಮಾಡ್ಕೊಂಡಾನೆ, ಅವನೊಂದು 4-5 ಲಕ್ಷ ಸಾಲ ಅದೇ, ಅವ್ನು ತೀರ್ಸ್ಕೊಳ್ಳಿ. ಅವನು ಅವ್ನ ತಂಟೆಗೆ ಹೋಗೋದು ಬೇಡ. ಇವರಿಬ್ರು ಹಂಚ್ಕೊಂಡು ಅದೇ ಹಂಗೆ ಅನ್ಸರ್ಸ್ಕೊಂಡು ತಕ ಬಂದ್ಕೊಂಡು ಇರಲಿ ಅಚ್ಚುಕಟ್ಟಾಗಿ.
ಮಾದೇವ್ನಿಗೆ ಯಾವ್ದು ಹೇಳೋದಂತಿದ್ದಿ?
ಕುಣ್ಸ್ಕೊತೀನಿ ಇಬ್ರು. ಕೇಳ್ತೀನಿ, ಗೋವಿಂದನ್ ಕೇಳ್ತೀನಿ ಫಸ್ಟು. ಅವ್ನು ಯಾವ್ದು ಒಪ್ಕೊತಾನೆ ಅವ್ನು ಒಪ್ಕೊಳ್ಳಿ, ಇವ್ನು ಯಾವ್ದು ಒಪ್ಕೊತಾನೆ ಇವ್ನು ಒಪ್ಕೊಳ್ಳಿ. ಇನ್ನೇನು?
ಅದು ಸರಿನೇ, ಒಬ್ಬನ ಮೇಲೆ ಭಾರ ಇರೋದು ಅದೇನು ಸರಿ ಪಾಪ? ಒಯ್ದ ಮುಗಪರಿ ಏನಾದ್ರು ಕೇಳ್ತದೆ ಅನ್ಬಿಟ್ಟು ನಾವು ಭಾರ ಇರೋದು ಸರಿ ಇಲ್ಲ ಅದು.
ಮತ್ತೆ ಎಷ್ಟು ಕೋಪ ತಕಿಲ್ಲ ಮರಿ ನನಗೆ, ಎಷ್ಟು ಕೋಪ ತಕಿಲ್ಲ ನಿಜಕ್ಕೂ. ಒಸಿ ಕತ್ತಿ ಬೈತಲ್ಲ ನನಗೆ ಮನೆಯೊಳಗೆ, ಯಾವ್ಯಾವ ಥರದಲ್ಲಿ ಆಡ್ತಾನೆ ಗೊತ್ತಾ? ಆ ಮಾತ ಅನ್ನಲ್ಲ ಒಯ್ದಂಗೆ ಪಾಪ ನನಗೆ ಹೊಟ್ಟೆ ಉರ್ದೋಯ್ತು ನನಗೆ. ಆ ಪಾಟಿ ಮಾಡೋನ್ಗೆ ಕೇಳಿನ ಮಾದೇವನ್ಗೆ, ಅವೆಣ್ಣ ಕರ್ಕೊಬಂದ್ಬಿಟ್ಲ ಇಲ್ಲಿಗೆ, ಇಲ್ಲಿಂದನೇ ಕಳಿಸ್ಲತ್ತೆ, ಬಸ್ಗಳು ವ್ಯಾನ್ಗಳೆಲ್ಲ ಹೋಯ್ತಾವಲ್ಲ, ಮಾಡಿ ಕಳಿಸ್ಲತ್ತೆ ಗೊತ್ತಾಯ್ತದೆ ಅಂತ ಅಂದೀನಿ.
ಸುಮ್ ನೀರು ನೀನು ಒಳ್ಳೆ ಅಣ್ಣ ತಮ್ಮದು ಚೆನ್ನಾಗಿರೋರ್ ಮಧ್ಯದಲ್ಲಿ ತಂದು ಮಾಡ್ಬೇಡ ನೀನು. ಒಳ್ಳೆ ಒಳ್ಳೆ ಕೂತಂದ್ರು ಬುದ್ಧಿ ಕಲಿಬೇಡ, ಸುಮ್ ಕೂತ್ಕೊಳ್ಳ ನೀನು. ಹೆಂಗೋ ಚೆನ್ನಾಗವ್ರೆ, ಅವರೇ ಸರಿ ಐತಾರೆ. ಏ.
ಕೂತ್ಕಪ್ಪ ಕೂತ್ಕೋ, ಬಾಯಿ ಮುಚ್ಕೊಂಡು. ನಿನಗೆ ಏನು ಗೊತ್ತು ನಿನಗೆ? ಒಬ್ಬನಿಗೊಂಥರ ಒಬ್ಬನಿಗೊಂಥರ ನಾವು ಮಾಡಕ್ಕಾಕಿಲ್ಲ ನಾವು. ಓ ಅಲ್ಲ, ಅವ್ರ ಅತ್ತೆ ಮನೆದೇ ಬೇಕಾದಂಗೆ ಅಂದ್ಬಿಟ್ಟು ಇವ್ರ ಅತ್ತೆ ಮನೆ ಇದ್ದಿದ್ರೆ ಕೊಟ್ಬಿಡ್ತೀನ, ಗೋವಿಂದ ಕೊಟ್ಬಿಡ್ತೀನಿ ಹೇಳು. ಮಹಾದೇವಾಗಿರೋದಕ್ಕೆ ನಮ್ದು ತಮ್ದು ಅಂತ ಎಲ್ಲಾರು ಬಾಚಿ ಬಳ್ಕತ್ತದೆ. ಈ ನನ್ನ ಮಗನ್ ತಾವು ಒಂದು ಮೂಗುನ್ ಮುಸ್ರೆ ಇಸ್ಕೊಳಕ್ಕಾಗದ ನಾವು? ಬಾಯಿ ಮುಚ್ಚಿ ಕೂತ್ಕೋ, ಅದೇನ್ ಮಾಡ್ಬೇಕು ಮಾಡಕ್ಕಾಯ್ತದೆ ಅಲ್ಲ.
ಏನು?
ಏನು ಆಡ್ಕೊಂಡ್ ಮಗ್ನೆ, ಎರಡ್ ಸತಿ ಫೋನ್ ಮಾಡೋದು ನಿನ್ಗೆ? ಫೋನ್ ಮಾಡ್ತಾರ, ಹೇಳ್ತಾರ, ಕರಿತಾರದು ಗೊತ್ತಾಯ್ತಲ್ಲ ನಿನ್ಗೆ? ಬರ್ಬೇಕಾ ನೀನು?
ಅಯ್ಯೋ ಬತ್ತೇವ್ ನೀರು. ಏನಂಗೆ ಏನಿಗೆ ಎಮರ್ಜೆನ್ಸಿ ಆಗಿ ಇಷ್ಟೊಂದು ಮಟ್ಟ ಕರಿತಿದ್ದಿಲ್ಲ?
ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತದೆ ನಿನ್ಗೆ. ಎಲ್ಲ ನಿರ್ಣಯ ಕೊಡ್ತೀನಿ, ಬರ್ದು ಬಿಡ್ತೀನಿ. ಒಂದು ಕಡ್ಡಿ ತಗೊಂಡು ಪೆನ್ಸಿಲ್ ಕಡ್ಡಿಯಾ ಬರ್ದು ಬಿಡ್ತೀನಿ ಕಣಪ್ಪ, ಹಿಂಗಿಂಗೆ ಅಂತ. ಬರ ಇಲ್ಲಿ.
ಬಂದೆ ಬಂದೆ ಇರು. ಏನಜ್ಜಿ?
ಕುತ್ಕಲ ಕುತ್ಕಲ ಹೊಸಿ ಮಾತಾಡ್ಬೇಕು.
ಏ, ಅಲ್ಲಿ ಮಾಡಕ್ಕೆ ಕೆಲಸ ಬಿಟ್ಟು ಅದೇನೋ ಅಂತಿರಂತೆ. ನನ್ನ ಅಂಗಡಿಂದ ಏನಪ್ಪ ಎಂತಪ್ಪ ಅಂತ ಒಂದೇ ದಿವಸ ಬಾಕ್ಲಾಕ ಓಡ್ಬತ್ತೀನಿ, ತಳಾರ್ಕ್ ಮಾತಾಡಕ್ ಕೂತ್ಕೋತೀನಿ ಇಲ್ಲಿ ನಿಂತಾವು.
ನಿನ್ ದೂರ ಅಂಕರಕ್ಕೆ ಬೆಂಕಿ ಕಾದ್ರೆ ಮುಚ್ಕೊಂಡ್ ಕುತ್ಕಲ ಇಲ್ಲಿ. ಏ ಮಾದೇವ, ಮಾದೇವ,
ಏನಜ್ಜಿ?
ಬಾಯ್ಲಿ.
ಏನು?
ಏನಿಲ್ಲ ಮಗ, ಈಗ ಇಬ್ರುವೇ ಅನ್ಸರ್ಸ್ಕ ಮನೆ ಒಳಗೆ ಮಾಡ್ಕೊ ಹೋಗಿ. ಸರಿಯಾಗಿ ನೀನು ಮಾಡಿದ ಕೆಲಸ ನೋಡು, ತರಲೆ ಕೆಲಸ. ಅವ್ನು ಹೇಳ್ದಂಗೆ ಕೇಳ್ದಂಗೆ ಅವ್ನು ಬ್ಯಾಂಕಿನ ದುಡ್ಡು ಎತ್ಕೊಂಡೆ ನೀನು, ಅದನ್ನ ನಾನು ಒಪ್ಪಕ್ಕಿಲ್ಲ ನಾನು. ಈಗ ಕೇಳ್ಬೇಕಾಯ್ತು ಒಂದು ಮಾತಾ ನೀನು. ಆ ಥರ ಬೇಡ, ನೀನುವೇ ನಾನು ಮಾಡ್ದೆ ಮಾಡ್ದೆ ಅನ್ನೋದು ಬೇಡ, ಅವ್ನು ಮಾಡಿಸ್ಕೊಂಡೆ ಅನ್ನೋದು ಬೇಡ, ಮಾಡಿಸ್ಕೊಂಡು ಎತ್ತಿಲ್ಲ ಅನ್ನೋದು ಬೇಡ, ಆಯ್ತಾ?
ಹ್ಞೂ ಸರಿ, ಈಗ ಏನು ಹೇಳು?
ಏನಿಲ್ಲ ನೋಡು, ಒಂದು ಒಬ್ಬ ನೀನಾರು ತಗೋಬ ಅವನಾರು ತರಲಿ, ಸರಿಲ್ಲ ಗೋವಿಂದ? ಒಬ್ಬ ತಿಂಗಳಿಗಾಗತ್ತ ದಿನಸಿ ಸಾಮಾನು ತಂದು ಮಾಡ್ಬಿಡ್ಬೇಕು. 5 ಇಲ್ಲ ಒಟ್ಟಿಗೆ ತಂದು ಮಡ್ಗಿಯೋ ಇಲ್ಲ 5-10 ರೂಪಾಯಿಗೆ ತೆಗೆದು ಕೊಟ್ಟಿಯೋ ಅದು ಗೊತ್ತಿಲ್ಲ, ಸರಿಯಾ? ಈಗ ಅಕ್ಕಿ ಅದೇ ಮನೇಲಿ ರಾಗಿ ಭತ್ತ ಎಲ್ಲ ಬಿದ್ದದೆ, ಅದನ್ನ ಬುಟ್ಟಾಕಿ ಮಾಮೂಲಿ ಉಪ್ಪು ಎಣ್ಣೆ ಬಂಗ ಏನು ಬೇಕು, ಕಡಲೆಬೇಳೆಯೋ ಜೀರಿಗೆ ಮೆಣಸು ಏನು ಮನೆಗೆ ಏನು ಬೇಕು ಅದನ್ನ ತಿಂಗ್ಳಿಗೆ ಒಂದ್ಸತಿ ಒಬ್ಬ ತಂದಾಕ್ಬೇಕು. ಇನ್ನೊಬ್ಬ ತರಕಾರಿ ಗಿರ್ಕಾರಿ ಬಂದಾಗ ನೆಂಟ್ರನಾಲವ್ರಿಗೆ ಅವ್ರನ್ನ ಬಾವನ್ಸೋದು, ಒಡೆಯೋ ಒಬ್ಬಿಟ್ಟು ಬಾಣೆಸರು ಏನೋ ತರಕಾರಿ ಹಣ್ಣು ಗಿಣ್ಣು ಎಲ್ಲ ಥರನೂ ಒಬ್ಬ, ಸರಿಯಾ? ಯಾವ್ದು ಒಪ್ಕೊಂಡಿರಿ ಒಪ್ಕೊಳ್ಳಿ ನೀವು.
ಓ ಯಾವ್ದಾದ್ರು ಆಯ್ತು ಬಿಡು, ಯಾವ್ದು ಹೇಳ್ತೀಯ ಅದು.
ನಿನ್ಗೆಲ್ಲ ಗೋವಿಂದ?
ಓ ಅಲ್ಲ, ಇಷ್ಟು ದಿವಸ ಮಾಡ್ಕೊ ಹೋಯ್ತಿದ್ದವ್ರಿಗೆ ಗೊತ್ತಿಲ್ವಾ ಮಾಡ್ಕೊಂಡು ಹೋಗಕ್ಕೆ? ಮೊದ್ಲು ಹೆಂಗಿತ್ತು ಹಂಗೆ ಮಾಡ್ಕೊತೀವಿ ಬಿಡು ನೀನು, ನೀನೇ ತಲೆಗೆಡ್ಸ್ಕೊಂಡು ನೀನು.
ನ್ಯಾಯ ಕೇಳ್ದಲ್ಲಪ್ಪ, ನ್ಯಾಯವ ವೈದ್ಯನ ಕುಟೆ ನ್ಯಾಯ ಕೇಳ ಚೆನ್ನಾಗಿತ್ತ ನೋಡ್ಲಾ? ಅವನು ನಾನು ಮಾಡಿದೆ ಅಂತ ಅವನು ಬೈಲ್ ಬರೋದು ಬೇಡ, ನೀನು ಪುಕ್ಸಟೆ ಉಣ್ಕೊಂಡು ಕೂತ್ಕೊಳ್ಳೋದು ಬೇಡ. 2 ತಿಂಗಳಿಂದ ನನ್ನ ಮಗನ ನೀನು ನೋಡ್ತಾನೆ, ಒಂದು ಉಪ್ಪಿನ ಪ್ಯಾಕೆಟ್ ನೀನು ಅಂಗಡಿನ ಕೊಟ್ಟು ಕಳ್ಸಿಲ್ಲ. ಏನು ತಂದು ಕೊಟ್ಟಿದ್ಯಪ್ಪ? ಏನು ತಂದು ಕೊಟ್ಟಿದ್ದೀನಿ ಅಂತ ಇಲ್ಲ ಒಂದು ಬಾರ್ ತಂದು ಕೊಟ್ಟಿನಿ, ಒಂದು ಏನಾರು ತಂದು ಕೊಟ್ಟಿನಿ ಅಂತ ಹೇಳು ನೀನು.
ಇಲ್ಲ ಬಿಡು, ಎಲ್ಲ ನೀನೇ ಮಾಡ್ಕೊಬಿಟ್ಟಿದ್ದಿ. ಅದಕ್ಕೆ ಕರ್ದ ಫೋನ್ ಮಾಡ್ಬಿಟ್ಟು.
ಇಲ್ಲ ಬಿಡ್ತೀನಿ, ಬಂದ್ಬಿಡು ಹಂಗೆ. ಈಗ ಹೇಳು ಯಾವುದು ಈಗ ಆದದ ಐಕೋ ತರಕ್ಕೆ?
ಥೂ, ಹಂಗೆ ಇದ್ರು ಯಾರ ಅಂಗಡಿನಲ್ಲಿ ಬತ್ತಕ್ಕಿಲ್ಲಕತ್ ನಾನು ದಿನಸಿ ಸಾಮಾನು ತತ್ತೀನಿ ನಾನು.
ತಿಂಗ್ಳಿಗೆ ಒಂದ್ಸತಿ ತಂದಾಕಿಯೋ ಬೇಕು ಬೇಕಾದ್ರೆ ತಂದು ಕೊಟ್ಟಿಯೋ?
ನಿನ್ಗೆ ಯಾಕೆ? ನಾನು ದಿನಸಿ ಸಾಮಾನು ತತ್ತೀನಿ ಅದೇ ತಾನೇ, ದಿವಸನಾರು ತರಿಸ್ತೀನಿ ಸಾಮಾನ, ಇಲ್ಲ ಒಂದೇ ಸತ್ತು ತಂದು ಹಾಕ್ತೀನಿ, ಅದು ನಾನು ಇಷ್ಟು ಬಿಟ್ಟಿದ್ದು.
ತಪ್ಸಂಗಿಲ್ಲ, ಹೆಂಗೆ ಈಗ ಇವತ್ತು ಒಪ್ಕೊತಿದಿ ಅದೇ ಥರ ತಂದು ಮಡ್ಬೇಕು ನೀನು.
ಸರಿ ಆಯಿತು ಹೋಗು, ಅದೇನು ಬೇಕು ದಿನಸಿ ಸಾಮಾನಲ್ಲಿ ಅಂಗಡಿ ಕಳಿಸಿ ಕೊಡ್ತೀನಿ.
ಸರಿಯಪ್ಪ. ಅಲ್ಲ ಮದೇವ, ನಿನಗೆ ಹಣ್ಣು ಹಂಪ್ಲ ತರಕಾರಿ ಬಾಡು ಬಳ್ಳೆ ನೆಂಟ್ರಿಗೆ ಬಂದವ್ರಿಗೆ ಏನು ತಂದ್ಕೊಡ್ಬೇಕು ತಂದ್ಕೊಡು ನೀನು. ಏನೇನು ಮಾಡ್ಕೊ ಹೋಗಿ, ಒಬ್ರಿಗೊಬ್ರು ಕಾದಾಡ್ಕೊ ಬೂದಿ ಹೊಯ್ಕೊಂಡು ಮನೆ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ.
ಹ್ಞೂ ಸರಿ ಆಯಿತು ಬಿಡಜ್ಜಿ. ಹ್ಞೂ ಸರಿ ಆಯಿತು ಬಿಡು. ಅಜ್ಜಿ ನಾನೇ ತತ್ತಿದ್ದಲ್ಲ, ಅವನ್ನೇ ಕರ್ಗಲ್ಸ್ತೀನಿ ನೀನು.
ಕುತ್ಕಲ್ಲ ಬಾಯಿ ಮುಚ್ಕೊಂಡು, ಅವನಿಗೋಸ್ಕರ ಜವಾಬ್ದಾರಿ ಬರಲಿ. ಆ ನನ್ನ ಮಗ ಬರೀ ಮಾತಾಡೋದಲ್ಲ, ಕೆಲಸನೂ ಮಾಡಲಿ, ತಂದು ತಂದಾಕ್ಲಾಕು. ಏನು ಧರ್ಮಕ್ಕೆ ಬದುಕಳ ತಂದಾಕಿಲ್ಲ. ನಿನ್ನೆ ಆಪಟೆ ಮಾಡೋನೆ, ನಿನ್ನೆ ಲೆಕ್ಕ ಕೇಳ್ತಾನೆ, ಮತ್ತೆ ಇನ್ನೇನು ಆಪತ್ತಕ್ಕಿಲ್ಲ ನನಗೆ. ಕೊತ್ತ ಕೊತ್ತ ಕುದಿತಾ ಕುಂತ ನನಗೆ ಅವ್ನು ಮಾತಾಡಿರೋ ಮಾತಿಗೆ. ಅದಕ್ಕೆ ತರ್ಲಿ ಸುಮ್ಕಿರು, ಇನ್ಮೇಲೆ ತರಲಿ ನೀನು ತರಕಾರಿ ಹಣ್ಣು ಈ ಮೊಟ್ಟೆಯೋ ಇದು ಬಾಡೋ ಗಿಡೋ ನೀನು ತಕಬಾ, ನಿನಗೆ ಜಾಸ್ತಿ ಆಯ್ತದೆ ಅವನಿಗೆ ತಗೋಕತ್ತೆ. ಅವನು ದಿನಸಿ ಸಾಮಾನು ಮನೆಗೆ ಜೀರಿಗೆ ಉಪ್ಪು ಮೆಣಸು ಈರುಳ್ಳಿ ಬೆಳ್ಳುಳ್ಳಿ ಏನು ಬೇಕು ಅದನ್ನ ಅವ್ನು ತರಲಿ, ಸರಿದಾ?
ಹ್ಞೂ ಸರಿ ಆಯಿತು ಬಿಡಜ್ಜಿ. ನೀನು ನಿಂಗೆ ಹೇಳ್ದಲ್ಲ ನೀನು ಸರಿ ಅನ್ಸದ್ ನಿನಗೆ. ಅವ್ನು ಗೋವಿಂದ ತಂದಂಗಾಯ್ತಾ ತಂದಂಗಾಯ್ತಾ ಹೇಳು. ಅವ್ನು ಯಾವುದೇ ಕಾರಣಕ್ಕೂ ತರಕಿಲ್ಲ ಬೇಕಾ ಬಾರ್ದು ಮಡಿಕಬಿಡು. ನಾನು ಏನು ಹೇಳ್ದೆ ಅಂದ್ಬಿಟ್ಟು ಅವ್ನು ತರೋ ಅಂತ ಮಗ ಅಲ್ಲ ಕಣವ ಅವನು.
ತರ್ದನೆ ಏನು ಧರ್ಮಕ್ಕೆ ಬದುಕಳಕ್ ತಂದನ? ಇದು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ರಿ ನೀವೇ. ತರ್ದನೆ ಏನು ಧರ್ಮಕ್ಕೆ ಬದುಕಳಕ್ ಹೋಗು, ತರ್ನೇಬೇಕನ ಇಲ್ಲ ಬಂದ್ಬಿಡು. ಅವ್ನ ಒಬ್ಬನಿಗೆ ಹಣೆ ಬರ್ ಬಂದದೆ, ಅವ್ನ ಒಬ್ಬನಿಗೆ ಹಣೆ ಬರ್ ಬಂದದೆ ಅಲ್ವಾ ತಂದಕಕ್ಕೆ? ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದೀಯೇ. ತರ್ಲಿ ಸುಮ್ಕಿರು, ಕಷ್ಟ ಗೊತ್ತಾಲಿ ಎಲ್ಲಾನು ತಂದು ನಮ್ಮ ಅಣ್ಣ ಸಂಪಾದನೆ ಮಾಡ್ಕೊಳ್ಳಿ ನಾ ಕಾಸ ಅಂತ ಒಯ್ದ. ಆ ಪಾಟಿ ಆಸೆ ಮಾಡೋನ್ಗೆ ಅವನು ಇಷ್ಟುರುವಾಗಿ ಮಾತಾಡ್ತಾನೆ ಅಂದ್ರೆ ಮಗಳನ್ನ 2 ಲಕ್ಷ ಫೀಸ್ ಕೊಟ್ಬಿಟ್ಟು ಓದಿಸ್ತಾವನೆ, ಅದನ್ನೇನೋ ಮರ್ತೇ ಬಿಟ್ಟ ಅಲ್ವಾ? ಚೆನ್ನಾಗಿ ಬುದ್ಧಿ ಕಲ್ಸಾನೆ. ಕರ್ಕೊಂಡೋಗಿ ಸತಿ ಇಲ್ಲೇ ಇಲ್ಲಿಗೆ ಇಲ್ಲೇ ಇರು, ಇಲ್ಲೇ ಇಲ್ಲ ನಿಮ್ಮ ಅಪ್ಪ ಸೇರ್ಸುತ್ತಕ್ಕೆ ಹೋಗುವಂತ ಸುಮ್ಕಿರ ಬೆಣ್ಗೆ. ನಾಟಕಗಳೇನೋ ಅವ್ನ ಅಬ್ಬನಿಗೆ ಗೊತ್ತು ಲೆಕ್ಕಾಚಾರ, ಇನ್ನು ಯಾರಿಗಾರ ಲೆಕ್ಕ ಗೊತ್ತಾ? ಮಕ್ಕಳು ಹೆಂಗೆ ಮಾಡ್ಕೊಂಡ ಅಂತ. ಕಾಸು ಖರ್ಚು ಮಾಡೋದಂದ್ರೆ ಐಕಿಲ್ಲ ಬೇಕಾರೆ ಯಾವ ಥರ ಬುದ್ಧಿ ಕಲ್ತಿದಾರೋ.
ಆಯ್ತು, ಆ ಸುದ್ದಿ ಎತ್ಬಿಡಕಲ್ಲ ಏನು. ಅದನ್ನೇ ಹೇಳಿ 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 ಹುಚ್ಚು ಬಸ್ಬಿಟ್ಟಿಯ ನೀನು, ತಂದು ಮಾಡ್ಬಿಟ್ಟು ಇಬ್ರಿಗೂ.
ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ, ನಾನೇ ತಂದು ಮಾಡ್ದಾನೆ. ಇದೊಳೆ ಚೆನ್ನಾಗಂತಿದ್ದಿ ಬಿಡು. ಯಾವ್ದಾರು ವಯಸ್ಸಿನ ಮಾಡ್ಕೊ ಹೋಲಿ ಹೋಗು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ಪಾಪ ಒಯ್ದ 12 20 ಮಾಡ್ಕೊ ಹೋಯ್ತಾನೆ ಮಾದೇವ. ಇಂಥದ್ದು ಮಾಡ್ತಾನೆ, ಇಂಥದ್ದು ಮಾಡಕ್ಕಿಲ್ಲ ನಂಗಿಲ್ಲ. ಹೆಂಗೋ ನಾ ಕಾಸು ಸಂಪಾದನೆ ಮಾಡ್ಕೊಳ್ಳಿ ನಮ್ಮ ಅಣ್ಣ ಅಂದ್ಬಿಟ್ಟು ತಾನೇ 12 20 ಮೊನ್ನೆ ಬಂಗಾರ ಹಂಗೆ ಅದದ, 10 ನೂರಲ್ಲ ಅದದ, 1000 ಬೇಕು. ಹಂಗೆ ಮಾಡ್ಕೊಂಡು ಮುಟ್ಕೊಂಡು ಹೋಯ್ತಿದ್ದನ್ನೇ ಇವನು ನಿಷ್ಠುರವಾಗಿ ಹಿಂಗೆ ಮಾತಾಡಿದ್ನಲ್ಲ, ಎಷ್ಟು ಕೋಪ ತಕಿಲ ಹೇಳಿ ಮತ್ತೆ, ಎಷ್ಟು ಕೋಪ ತಕಿಲ ಹೇಳಿ. ಅದಕ್ಕೆ ಅದ್ಯಾಕೆ ಅವನ ಒಬ್ಬನಿಗೆ ಬರ ಓಡಿಸೋದು? ಇವನು ಓದ್ಕೊಳ್ಳೇಳು, ಇವನು ಓದ್ಕೊಳ್ಳೇಳು. ಅದಕ್ಕೆ ಹೇಳಿನ ಸರಿಯಾಗಿ ಮಾಡ್ಕೊಂಡು ಹೋಲಿ ಇಬ್ರು ಅನ್ಸರ್ಸ್ಕೊಂಡು. ಇನ್ನು ವಾಡ್ದಾಡ್ಕೊಂಡು ನಿಂತ್ಕೊಳ್ಳಿ ಏನಕ್ಕದ ಮನೇಲಿ? ಪಾಪ ಹೆಂಗೋ ಮಾದೇವ ಒಳ್ಳೆನು ಅನ್ಕೊಂಡು ಎಲ್ಲ ನಾನು ತಲೆ ಮೆಕ್ಕ ತಂದು ತಂದು ಮಾಡ್ಬಿಟ್ರೆ ನಾಳೆ ದಿವಸಕ್ಕೆ ಅವ್ನ ಹೆಂಡ್ತಿ ಮಕ್ಳಿಗೆ ಅಷ್ಟೋ ಇಷ್ಟೋ ಕೂಡ್ ಮಡಿಕಬೇಡ್ದ. ಎಲ್ಲನೂ ಇವು ನಾವೇ ಮಾಡಿ ನೀನೇ ಮಾಡೋದೇ ಮಾಡಪ್ಪ, ಮಾಡೋದೇ ಮಾಡು ಅನ್ನಕ್ಕದ. ನಮಗೂ ಮುನ್ಸತ್ವ ಬೇಕಲ್ವಾ? ಅದಕ್ಕೆ ಈಗ ಸರಿಯಾಗಿ ಹೇಳಿನಲ್ಲ ನಾನು. ಈಗಿಬ್ರು ಮಾಡ್ಕೊ ಹೋಲಿ ಬಿಡಿ. ಅವ್ನ ಕೆಲಸ ಅವ್ನು ಮಾಡಿ, ಇವ್ನ ಕೆಲಸ ಇವ್ನು ಮಾಡಿ. ಅವ್ರವ್ರಿಗೆ ವಹಿಸಿರೋ ಜವಾಬ್ದಾರಿ ನಿಭಾಯಿಸ್ಕೊಂಡು ಹೋಲಂತೆ. ಇನ್ನೇನು ನಾನು ಇನ್ನೇನು ಮಾಡಂಗಿದ್ದದು ಹೇಳ್ರಪ್ಪ ನೀವೇ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.